ನನ್ನನ್ನು ಹೊಡಿತಾ ಇದೆಯಾ, ನೀನು ಯಾಕಪ್ಪ ಹೊಡಿತಾ ಇದೆಯಾ ಅಂತ ನಮ್ಮ ಸೀನಿಯರ್ ಕೌನ್ಸಿಲ್ ಕೇಳಿದಾಗ.
ಮೊಬೈಲನ್ನು ಸೀಸ್ ಮಾಡಿ ಆ ಮೊಬೈಲ್ನಲ್ಲಿ ಏನೇನು ಅಳವಡಿಕೆ ಇದೆ ಅದನ್ನೆಲ್ಲ ಮಾಡಬೇಕು ಅಂತ.
ವಕೀಲರಿಗೂ ಕಕ್ಷಿದಾರರಿಗೂ ಒಂದು ಸಂಬಂಧ ಇದ್ದಿದ್ರೆ ಆ ವ್ಯಕ್ತಿ ಯಾವ ಕಾರಣಕ್ಕೋಸ್ಕರ ಹಲ್ಲೆ ಮಾಡ್ದ ಅನ್ನುವಂಥದ್ದು ವಿಚಾರ ಗೊತ್ತಾಗ್ತಾ ಇತ್ತು.
ರೀತಿ ಫೀಸನ್ನು ತೊಗೊಂಡಿಲ್ಲ. ಇದು ರಾಜ್ಯ ವಕೀಲ ಪರಿಷತ್ತಿಗೆ ಕೊಡಬೇಕಾದಂಥ ಕಂಪ್ಲೇಂಟ್. ಅವ್ರು ಹೇಳಿ ಕಳಿಸ್ತಾರೆ ಅವ್ರಿಗೆ, ನೀವೇನೇ ಕಂಪ್ಲೇಂಟ್ ಕೊಡದಿದ್ರು ರಾಜ್ಯ ವಕೀಲ ಪರಿಷತ್ತಿಗೆ ಹೋಗಿ ಕೊಡಿ, ಅಲ್ಲಿ ಇರ್ತಕ್ಕಂಥ ಇಪ್ಪತ್ತೈದು ಜನರು ಕಾನೂನಾತ್ಮಕವಾಗಿ ಅದನ್ನು ವಿಚಾರ ಮಾಡಿ ನಿರ್ಣಯ ತಗೊಂತೀವಿ ಅಂತ ಹೇಳ್ತಾರೆ. ಬಟ್ ಅದನ್ನು ಕೇಳದೆ ಅವರು ಏನೂ ಅವ್ರ ಮಾತನ್ನು ಕೇಳದೆ ಒಂದು ಚರ್ಚೆಗೆ ಬರದೆ ಏಕಾಏಕಿಯಾಗಿ ಹಲ್ಲೆ ಮಾಡ್ತಾರೆ. ಆ ಹಲ್ಲೆಯಿಂದ ಅವ್ರು ನೊಂದ್ಕೊಂಡು ಆನಂತರ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಆನಂತರ ನಮ್ಮ ವಕೀಲರ ಪರಿಷತ್ತಿಗೆ ಮಾಹಿತಿ ಬಂದ ಮೇಲೆ ನಾವೆಲ್ಲರೂ ಸದಸ್ಯರು ಇವತ್ತಿನ ದಿವಸ ತುರ್ತು ಒಂದು ನಮ್ಮ ಸಭೆಯನ್ನು ಕರೆದು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತಾರು ಜನ ಸಭೆಯನ್ನು ಮಾಡಿದ್ವಿ. ಈಗ ಹತ್ತು ಗಂಟೆಯಿಂದ ಹನ್ನೊಂದುವರೆವರೆಗೂ ಸಭೆಯನ್ನು ಮಾಡಿ ನಾಳೆ ಸೋಮವಾರ ದಿವಸ ಇಪ್ಪತ್ತೊಂದನೇ ತಾರೀಕಿನ ದಿವಸ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಕೀಲರ ಸಂಘಗಳು ಸಹ ಪ್ರತಿಭಟನೆಯನ್ನು ಮಾಡಿ ಆ ಪ್ರತಿಭಟನೆ ಮುಖಾಂತರ ತಹಶೀಲ್ದಾರರು, ಡಿ ಸಿ ಅವರಿಗೂ ಹಾಗೂ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿಯನ್ನು ಸಲ್ಲಿಸಿ ಅಂತ ಹೇಳಿದ್ದೀವಿ. ಇನ್ನು ಮುಂದಿನ ದಿನಮಾನದಲ್ಲಿ ನ್ಯಾಯ ಕೊಡಿಸುವಂಥವ್ರು ಯಾರಾದರೂ ಇದ್ದರೆ ಅದು ವಕೀಲರು. ನೊಂದ ಕಕ್ಷಿದಾರರಿಗೆ ನ್ಯಾಯವನ್ನು ಕೊಡಿಸುವ ಜವಾಬ್ದಾರಿ ಇರೋದು ವಕೀಲರಿಗೆ. ಅವರಿಗೆ ಇಡೀ ರಾಜ್ಯದಲ್ಲಿ ಭದ್ರತೆ ಇಲ್ಲ ಅನ್ನುವಂಥದ್ದು ಇದು ಜನರಿಗೆ ಗೊತ್ತಾಗಬಾರ್ದು. ಆ ನಿಟ್ಟಿನೊಳಗೆ ತಾವೆಲ್ಲರೂ ಸಹ ಈ ಏನು ಆರೋಪಿಗಳು ಅವತ್ತಿನ ದಿವಸ ಬಂದು ಪಿತೂರಿಯನ್ನು ಮಾಡ್ಕೊಂಡ್ಬಂದು ಗಲಾಟೆ ಮಾಡಿದಾರ, ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ನಾವು ಈಗಾಗಲೇ ಇಡೀ ರಾಜ್ಯಕ್ಕೆ ಒಂದು ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಡಲಿಕ್ಕೆ ಕರೆಯನ್ನು ಕೊಟ್ಟಿದ್ದೀವಿ. ಇವತ್ತಿನ ದಿವಸ ರಾಜ್ಯ ವಕೀಲ ಪರಿಷತ್ತಿನಿಂದ ಠರಾವನ್ನು ತಗೊಂಡಿದ್ದೀವಿ. ಅದೇ ರೀತಿಯಾಗಿ ರಾಜ್ಯ ವಕೀಲ ಪರಿಷತ್ತಿನ ಎಲ್ಲ ಸದಸ್ಯರಿಗೂ ಸಹ ಇಪ್ಪತ್ತೈದನೇ ತಾರೀಕಿಗೆ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಬರಲಿಕ್ಕೂ ಕರೆ ಕೊಟ್ಟಿದ್ದೀವಿ. ಅದೇ ರೀತಿ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಹಲಸೂರು ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರು ತೊಂಬತ್ತೈದು ಬಾರಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಫೈಲ್ ಆಗಿದೆ. ಪೊಲೀಸರು ಸಹ ತನಿಖೆ ಮಾಡ್ತಿದ್ದಾರೆ. ನಮ್ಮ ರಾಜ್ಯ ವಕೀಲರ ಪರಿಷತ್ತಿನ ಆಗ್ರಹ ಏನಿದೆ ಅಂದ್ರೆ, ಇದರ ಹಿಂದೆ ಯಾರ್ಯಾರು ಇದ್ದಾರೆ, ಯಾಕಂದ್ರೆ ಅವ್ರು ಪಿತೂರಿಯನ್ನು ಮಾಡ್ಕೊಂಡು ಬಂದಿದ್ದಾರೆ, ಅವ್ರನ್ನೆಲ್ಲ ತನಿಖೆಯಲ್ಲಿ ತರಬೇಕು, ಅವರಿಗೆ ಸೂಕ್ತ ಒಂದು ಶಿಕ್ಷೆಯನ್ನು ಕೊಡಿಸುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ದೃಷ್ಟಿಯೊಳಗೆ ನಾವು ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಕೀಲ ಸಂಘಕ್ಕೂ ಕರೆಯನ್ನು ಕೊಟ್ಟಿದ್ದೀವಿ. ಆ ನಿಟ್ಟಿನೊಳಗೆ ಎಲ್ಲರೂ ಅವತ್ತಿನ ದಿವಸ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಪ್ರತಿಭಟನೆಯಿಂದ ಮನವಿ ಕೊಟ್ಟು ಮುಂದಿನ ದಿನಮಾನದಲ್ಲಿ ರಾಷ್ಟ್ರಾದ್ಯಂತ ಯಾವುದೇ ವಕೀಲರಿಗೆ ಈ ರೀತಿ ರಕ್ಷಣೆ ಬೇಕು ಅನ್ನುವಂಥದ್ದನ್ನು ಮುಟ್ಟಿಸ್ತಾ ಇದ್ದೀವಿ. ಅದರ ಜೊತೆಗೆ ನಾವು ರಾಜ್ಯ ವಕೀಲ ಪರಿಷತ್ತಿಂದ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರಿಗೂ ಹಾಗೂ ಭಾರತದ ಒಂದು ಗೃಹ ಮಂತ್ರಿ ಆದಂಥ ಅಮಿತ್ ಶಾ ಅವರಿಗೂ ಈ ಮನವಿಯನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ತಮಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದಂದ್ರೆ, ಈ ವಿಷಯವನ್ನು ಇಡೀ ರಾಜ್ಯಕ್ಕೆ ತಾವು ತಮ್ಮ ಪತ್ರಿಕೆ ಮುಖಾಂತರ, ತಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ಬೇಕು ಅನ್ನುವಂಥ ಮನವಿ ಮಾಡುವ ಸಲುವಾಗಿ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಈ ವಿಷಯದ ಕುರಿತು ನಮ್ಮ ಸಹೋದ್ಯೋಗಿಯಾದಂಥ ಮಾಜಿ ಅಧ್ಯಕ್ಷರಂತ ವಿಶಾಲ್ ಅವರು ಒಂದೆರಡು ಮಾತನ್ನು ಮಾತಾಡಬೇಕು ಅಂತ ಕೇಳ್ತಾರೆ. ಬಂಧಿಸಿ ನ್ಯಾಯಾಂಗ ಕಸ್ಟಡಿಗೆ ಕೊಟ್ಟಿದ್ದಾರೆ. ಅವರ ಮೊಬೈಲನ್ನು ಸೀಸ್ ಮಾಡಿ ಆ ಮೊಬೈಲ್ನಲ್ಲಿ ಏನೇನು ಅಳವಡಿಕೆ ಇದೆ ಅದನ್ನೆಲ್ಲ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಅಲ್ಲ ಸರ್, ಈಗ ಆರೋಪಿನೇ ಬಂದು ಎಷ್ಟು ಜನ ಬಂಧಿಸಿದ್ದಾರೆ?
ಈಗ ಬಂಧಿಸಿರೋದು ಒಬ್ಬರು ಮಾತ್ರ,
ಒಬ್ಬರನ್ನ. ಅವರ ಹಿನ್ನೆಲೆ ಏನು ಆರೋಪಿ?
ಇಬ್ಬ ಇಬ್ಬರು ಬಂಧಿಸಿದ್ದಾರೆ. ಅವ್ರ ಹಿನ್ನೆಲೆಯನ್ನ ತನಿಖೆ ಮಾಡಬೇಕು ಅಂತ ನಮ್ದು ಒತ್ತಾಯ ಇದೆ.
ಅದು ಸರಿ, ನಿಮ್ಗೆ ಗೊತ್ತಿರೋನ್ಗೆ ಇಷ್ಟೆಲ್ಲ ಮಾಡಿರೋನು ಕೇಳಿರ್ತೀರ, ಅವ್ನು ಯಾರಪ್ಪ ಏನು ಅಂತ ವಿಚಾರಿಸಲ್ವ ನೀವು?
ಅಲ್ಲ, ನಾವ್ಯಾರು ವಿಚಾರಿಸ
ಅಲ್ಲ, ಅವನು is connected to the ವಕೀಲರ ಪ್ರೊಫೆಷನ್ನ ಅಥವಾ is connected to the politician ಇವ್ರಿಗ ಅಥವಾ ಬೇರೆ ಯಾರು ಇದೆ ಥರ್ಡ್ ಪರ್ಸನ್?
ಅದು ಅದು ತನಿಖೆಯಿಂದನೇ ಗೊತ್ತಾಗುತ್ತೆ ಸರ್. ತನಿಖೆ.
ಅಲ್ಲಿ ವಕೀಲರಿಗೂ ಕಕ್ಷಿದಾರರಿಗೂ ಒಂದು ಸಂಬಂಧ ಇದ್ದಿದ್ರೆ ಆ ವ್ಯಕ್ತಿ ಯಾವ ಕಾರಣಕ್ಕೋಸ್ಕರ ಹಲ್ಲೆ ಮಾಡ್ದ ಅನ್ನುವಂಥದ್ದು ವಿಚಾರ ಗೊತ್ತಾಗ್ತಾ ಇತ್ತು. ಇಲ್ಲಿ ಏನಾಗಿದೆ, ಹಲ್ಲೆ ಮಾಡಿರುವಂತ ವ್ಯಕ್ತಿಗಳು ಇಬ್ರು ಬರ್ತಾರೆ ಬೆಳಗ್ಗೆ, ಅವ್ರಿಗೂ ಮತ್ತೆ ಈ ಹಿರಿಯ ವಕೀಲರು ಸದಾಶಿವ ರೆಡ್ಡಿ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅವರು ಕೇಸ್ ಕೊಟ್ಟಿಲ್ಲ ಅಥವಾ ವೈಯಕ್ತಿಕವಾಗಿ ಯಾವ್ದಾರ ವ್ಯವಹಾರ ನಡೆದಿಲ್ಲ, ಯಾವತ್ತೂ ಆ ವ್ಯಕ್ತಿನ ಇವರು ಪರಿಚಯನೂ ಇಲ್ಲ, ನೋಡಿಲ್ಲ.
ಅವ್ರು ಯಾವ ನೋಡೂ ಇಲ್ವಾ?
ಇಲ್ಲಿ ವಿಚಾರ, ಒಬ್ಬ ಫೈಬರ್ ಪೈಪ್ ಇಟ್ಕೊಂಡು ಬರ್ತಾನೆ ಹೊಡೆಯಕ್ಕೆ ಅಂತ, ಜೊತೆಲಿ ಬಂದಂತ ಸಂಗಡಿಗ ಅದನ್ನ ವಿಡಿಯೋ ಮಾಡ್ತಾನೆ. ಇದು ನಮ್ಗೆ ಬಹಳ ಸಂಶಯ.
ಅಲ್ಲ, ಕಾಸು ಇಸ್ಕೊಳ್ಳೋಕೆ ಬಿಡಿ ಯಾಕೆ ಮಾಡ್ತಾರೆ ಅಂದ್ರೆ ಅವನ ಹತ್ರ ಕಾಸು ಇಸ್ಕೊಳಕ್ಕೆ ಹೊಡಿತಾ ಇದೀವಿ ಹೇಳಿದ್ರೆ ನಾವು ಹೊಡಿತಿದೀವಿ, ಕಾಸು ಕೊಡು ನಮ್ಗೆ ಅಂತ.
ಯಾವ ಆ ತಾವ್ ಹೇಳಿದ್ರಲ್ಲ, ಈಗ ತಾವ್ ಹೇಳಿದ್ರಲ್ಲ ಈ ವಿಡಿಯೋ ಮಾಡಿದ್ದಾನೆ ಅಂತ ಹೇಳಿದ್ಮೇಲೆ ತಮ್ಗೆ ಅದು ಅರ್ಥ ಆಯ್ತಲ್ಲ, ಆ ವ್ಯಕ್ತಿಗಳು ಯಾರು ಅನ್ನೋದನ್ನ ಹೊರ ತೆಗಿಬೇಕು.
ಅದೇ ಹಾ, ಅದೇ ಹೇಳಿ. ಅದನ್ನ ಈಗ ನೀವು ಹೇಳಿದ್ರಲ್ಲ, ಅದು ಯಾರು, ಅದು ಹಿನ್ನೆಲೆ ಏನು, ಈ ಪ್ರಚೋದನಕಾರಿ ಯಾರು, ಅದನ್ನ ತನಿಖೆನಲ್ಲಿ ಅದು ಬಯಲಿಗೆ ಬರಬೇಕು.
ಅದು ಒಂದು ಅಂಶ. ಎರಡನೇದು ಬಹಳ ಮುಖ್ಯವಾಗಿ ಏನಂತಂದ್ರೆ, ಈ ಸರ್ಕಾರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮತ್ತೊಂದು ಮತ್ತೊಂದು ಬರ್ಬೋದು, ತಾವು ಎಲ್ಲ ಪ್ರತಿನಿತ್ಯ ನೋಡ್ತಾ ಇದ್ದೀರಾ. ಒಬ್ಬ ಹಿರಿಯ ಸದಸ್ಯರು ಜೊತೆಗೆ ಪ್ರತಿನಿಧಿ, ಭಾರತೀಯ ವಕೀಲ ಪರಿಷತ್ತಿನ ಸಹ ಅಧ್ಯಕ್ಷ, ಕೋ ಚೇರ್ಮನ್ ಅವರು, ಅಂತ್ಯವ್ರ ಕಚೇರಿಗೆ ನುಗ್ಗಿ ಒಬ್ಬ ಹಲ್ಲೆ ಮಾಡ್ತಾನೆ ಅಂತಂತಂದ್ರೆ ಈ ಸರ್ಕಾರಗಳು ಯಾವ ಮಟ್ಟನ ಕಟ್ಟುನಿಟ್ಟನ್ನ ಇಟ್ಕೊಂಡು ಸರ್ಕಾರಗಳ ನಡೆಸ್ತಾವ್ರೆ ಅನ್ನುವಂಥದ್ದು ಒಂದು ವಿಚಾರ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಯಾರ ಒಬ್ಬನಾದ್ರೂ ಇಲ್ಲಿಯವರೆಗೆ ಸರ್ಕಾರದ ಸಂಬಂಧಪಟ್ಟ ವ್ಯಕ್ತಿಗಳು ಒಬ್ಬರ ಈ ವಿಚಾರವಾಗಿ ಏನಾದ್ರೂ ಮಾತನಾಡಿದಾರ? ಅಲ್ಲಿಗೆ ಜವಾಬ್ದಾರಿಯುತ ಅನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸತ್ತೋಗಿದೆಯಾ ಇವರಿಗೆ? ಇವ್ರು ಯಾಕೆ ಇವರು ನಮ್ಮ ಜನಪ್ರತಿನಿಧಿಗಳಾಗಿರ್ಬೇಕು? ಗೃಹ ಮಂತ್ರಿಗಳು ಮಾತಾಡಲ್ಲ, ಸಾಮಾನ್ಯ ಇರುವಂತ ಅಲ್ಲಿ ಸಂಬಂಧಪಟ್ಟಂತ ಇಲಾಖೆಗಳಲ್ಲಿ ಯಾರು ಮಾತಾಡಲ್ಲ.
ಅಲ್ವಾ? ಹೊಡೆದ ನಂತರ ನನ್ನನ್ನು ಹೊಡಿತಾ ಇದೆಯಾ, ನೀನು ಯಾಕಪ್ಪ ಹೊಡಿತಾ ಇದೆಯಾ ಅಂತ ನಮ್ಮ ಸೀನಿಯರ್ ಕೌನ್ಸಿಲ್ ಕೇಳಿದಾಗ ಅವನು ಹೇಳು ಹೋಗ್ತಾನಂತ ಹೋಗುವಾಗ ಈ ನೀವು ಈ ಕೇಸನ್ನ ನಿಮ್ಮ ಆಫೀಸ್ಗೆ ಬಂದಾಗ ತಗೊಂಡಿದ್ದಿದ್ರೆ ನಾನು ಇವತ್ತು ಕೋಟಾಧಿಪತಿ ಆಗ್ತಾ ಇದ್ದೆ. ಆ ಇನ್ನೊಬ್ಬ ಸೀನಿಯರ್ ಕೌನ್ಸಿಲ್ ಮೇಲೆ ಕೇಸ್ ಹಾಕಿದ್ದಿದ್ರೆ ಅದರಲ್ಲಿ ನನಗೆ ಆಸ್ತಿಯಲ್ಲಿ ಭಾಗ ಬರ್ತಾ ಇತ್ತು. ನೀವು ಕೇಸನ್ನ ಇಲ್ಲಿ ತಗೊಂಡಿಲ್ಲ ಅಂತ ಹೇಳಿ ಒಡೆದು ಅವನು ಹೋಗ್ತಾನಂತೆ. ಇಲ್ಲಿ ಸಾರಾಂಶ ಏನಂದ್ರೆ, ರಾ- ರಾಜ್ಯ ವಕೀಲರ ಪರಿಷತ್ತಿನ ಕೇಸು ವಕೀಲರ ಪರಿಷತ್ತಲ್ಲೇ ಕೊಡಬೇಕು. ಅವ್ರು ಹೋಗಿ ಸದಾಶಿವ ರೆಡ್ಡಿ sir Bar Council of India co chairman ಆಗಿದ್ರು ಅವರ ವೈಯಕ್ತಿಕ ಆಫೀಸಲ್ಲಿ ಇವ್ರ ಕೇಸನ್ನ ಕೊಡೋಂಗಿಲ್ಲ, ಅವ್ರು ತಗೊಳ್ಳೋಂಗಿಲ್ಲ. ಅವ್ರು ಒಳ್ಳೆತನದಿಂದ ಅಲ್ಲಿ ಹೋಗಿ ಕೊಡೋಗಿ ಅಂತ ಹೇಳಿದ್ದು ಇವತ್ತು ತಪ್ಪಾಗಿ ಅವರು ತಿಳಿದು ಇವತ್ತು ಆ ಸೀನಿಯರ್ ಕೌನ್ಸಿಲ್ ಮೇಲೆ ಅವರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಒಬ್ಬ ಸೀನಿಯರ್ ಕೌನ್ಸಿಲ್ ಮೇಲೆ ಅವ್ರು ಮಾಡಿರುವಂತದ್ದನ್ನ ಇವತ್ತೊಂದಿನ ನಾವು ಖಂಡಿಸಿ ರಾಜ್ಯ ವಕೀಲರ ಪರಿಷತ್ತಿಂದ ನೂರ ತೊಂಬತ್ತೊಂಬತ್ತು ನಮ್ಮ ರಾಜ್ಯದಲ್ಲಿ ಏನು ವಕೀಲರ ಸಂಘಗಳಿದೆ, ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಜನ ಏನು ವಕೀಲರಿದ್ದಾರೆ, ಇವರೆಲ್ಲ ಸೇರಿ ಸೋಮವಾರ ಪ್ರ ಆ, ನಮ್ಮ ಬಲಗೈಗೆ ರೆಡ್ ಟೇಪ್ ಅನ್ನು ಕಟ್ಟಿಕೊಳ್ಳೋದ್ರ ಮುಖಾಂತರ ಪ್ರತಿಭಟನೆ ಮಾಡ್ಕೊಳ್ತಾ ಆ ಆ ತಾಲೂಕಿನ ದಂಡಾಧಿಕಾರಿಗಳಿಗೆ ಮತ್ತು ಆ, ಉಪ ವಿಭಾಗಾಧಿಕಾರಿಗಳಿಗೆ ಮತ್ತು ಡಿಸ್ಟ್ರಿಕ್ಟ್ ಕಮಿಷನರ್ಗಳಿಗೆ ನಮ್ಮ ಮನವಿಯನ್ನು ಕೊಡೋದ್ರ ಮುಖಾಂತರ ನಮ್ಮ ವಕೀಲರ ಪರಿಷತ್ತು ಇವತ್ತು ತುರ್ತು ತುರ್ತು ಮೀಟಿಂಗ್ ಅನ್ನು ಕರೆದು ಈ ನಿರ್ಧಾರವನ್ನ ನಾವು ಚೇರ್ಮನ್ ಎಲ್ಲರೂ ಆ, ಎಲ್ಲ ಇಪ್ಪತ್ತೈದು ಜನನು ಸೇರಿ ಈ ನಿರ್ಧಾರ ತಗೊಂಡಿದ್ದೀವಿ.